ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಹಾಗೂ ಮಾಡೋದಕ್ಕೂ ಈಸಿಯಾಗಿರುವಂತಹ ಬೆಳ್ಳುಳ್ಳಿ ಉಪ್ಪಿಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಸ್ಪೆಷಲಿ ಬಾಣಂತಿಯರಿಗೆ ಅಂತಲೇ ಜಾಸ್ತಿ ಮಾಡ್ತಾರೆ. ಇದನ್ನು ಮಾಡೋದಕ್ಕೆ ಯಾವ ಸಾಮಗ್ರಿಗಳು ಬೇಕಂತ ನೋಡ್ಕೊಂಬರೋಣ. ಮೊದಲು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಒಂದು 2-3 ಹೆಸರು ಕರಿಬೇವು, ಆಮೇಲೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದು ಗ್ಲಾಸ್ ರವೆ, ಆಮೇಲೆ ಇದು ಅಚ್ಚ ಖಾರದ ಪುಡಿ. ನಾನು ಯಾವಾಗಲೂ ಯೂಸ್ ಮಾಡುವಂತಹ ಮಸಾಲೆ ಖಾರ ಅಲ್ಲ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಹಾಗಾದರೆ ಬನ್ನಿ ಮಾಡುವ ವಿಧಾನ ನೋಡ್ಕೊಂಬರೋಣ. ನಾನು ಕಡಾಯಿನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಗ್ಲಾಸ್ನಷ್ಟು ರವೆ ಹಾಕಬೇಕು. ಇದಕ್ಕೆ ಉಪ್ಪಿಟ್ಟಿನ ರವೆ ಅಥವಾ ದಪ್ಪ ರವೆ ಅಂತಲೂ ಕರೀತಾರೆ. ಸೊ ಸ್ವಲ್ಪ ಕೆಂಪಗಾಗೋವರೆಗೂ ಇದನ್ನು ಹುರ್ಕೊಳ್ಬೇಕು. ನೋಡಿ, ಈ ಥರ ಆಗಿದೆ. ಕಲರ್ ಚೂರು ಚೇಂಜ್ ಆದರೂ ಸಾಕು. ಆಮೇಲೆ ಹುರಿತಾ ಹುರಿತಾ ಇದ್ರದ್ದು ಒಂದು ಫ್ರೆಗ್ರೆನ್ಸ್ ಬರುತ್ತೆ, ಅದರದ್ದೇ ಆದ ಒಂದು ಸ್ಮೆಲ್ ಬರುತ್ತೆ, ಅದು ಭಾಳ ಚೆನ್ನಾಗಿರುತ್ತೆ. ನಂತರ ಎತ್ತಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಳ್ತಾ ಇದ್ದೀನಿ. ಈ ಬೆಳ್ಳುಳ್ಳಿನ ಮಿಕ್ಸರ್ಗೂ ಕೂಡ ಹಾಕೋಬೋದು, ಬಟ್ ಅಷ್ಟು ಚೆನ್ನಾಗಿ ಅನಿಸಲ್ಲ. ಉಪ್ಪಿಟ್ಟನ್ನ ತಿನ್ನೋವಾಗ ಆ ಬೆಳ್ಳುಳ್ಳಿ ಹೆಸರುಗಳು ಬಾಯಿ ಸಿಗ್ತಾಯಿದ್ರೆ ಅದರದ್ದು ರುಚಿನೇ ಬೇರೆ ಇರುತ್ತೆ. ಸೊ ಹೀಗಾಗಿ ನಾನು ಮಿಕ್ಸರ್ಗೆ ಹಾಕಲ್ಲ, ಈ ಕುಡ್ತಲ್ಲಿ ಹಾಕಿನೇ ಜಜ್ಜಿಟ್ಕೊಳ್ಳೋದು. ನೋಡಿ, ಅದು ಯಾವ ಥರ ಆಗಿರಬೇಕು ಅಂದರೆ ತೋರಿಸ್ತೀನಿ. ಸೊ ಇಷ್ಟು ಹದಕ್ಕೆ ಬಂದರೆ ಸಾಕು. ನಾನು ಜಾಸ್ತಿ ಏನು ಜಜ್ಜಿಟ್ಕೊಂಡಿಲ್ಲ. ಇದನ್ನು ಒಂದು ಬಟ್ಲಿಗೆ ಶಿಫ್ಟ್ ಮಾಡಿ ಇಟ್ಕೊತೀನಿ, ಯಾಕಂದರೆ ಹಾಕೋವಾಗ ಈಸಿ ಆಗಬೇಕಲ್ವ ಅದಕ್ಕೆ. ಸೊ ಈಗ ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಪಾತ್ರೆ ಬಿಸಿ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ಸ್ವಲ್ಪ ಸ್ವಲ್ಪ ಜೀರಿಗೆ ಕೂಡ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ ಅಷ್ಟೇ. ಸ್ವಲ್ಪ ಚಟಪಟ ಅಂತ ಅಂದಾದಮೇಲೆ ನಾನು ಇದಕ್ಕೆ ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ಕಲರ್ ಚೇಂಜ್ ಆಗಲಿ ಇದರದ್ದು. ನೋಡೋದಕ್ಕೂ ಸಖತ್ತಾಗಿ ಕಾಣಿಸ್ತಾ ಇದೆ. ಹಾಗೆ ಆ ಕರಿಬೇವಿನ ಫ್ಲೇವರ್ ಕೂಡ ಬರ್ತಾ ಇದೆ. ಇದೆಲ್ಲ ಫ್ರೈ ಆದಮೇಲೆ ಈಗ ಕೆಂಪು ಖಾರ ಹಾಕ್ತಾಯಿದ್ದೀನಿ. ನಾನು ಒಟ್ಟು 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಅಂದರೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರನ್ನು ಹಾಕ್ತಾಯಿದ್ದೀನಿ.
ಒಟ್ಟು 2 ಗ್ಲಾಸ್ ನೀರನ್ನ ಹಾಕಿದ್ದೀನಿ ನಾನು. ಏನಕ್ಕೆ ಅಂದರೆ 1 ಗ್ಲಾಸ್ ರವೆ ತೊಗೊಂಡಿರೋದ್ರಿಂದ 2 ಗ್ಲಾಸ್ ನೀರು ಹಾಕಬೇಕು. ನಂತರ ಇದಕ್ಕೆ ಹೆರ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಈಗ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಸಿಹಿ ಟೇಸ್ಟ್ ಬರೋದ್ರಿಂದ ಉಪ್ಪಿಟ್ಟು ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಮರಿದೆ ಹಾಕಿ. ಸೊ ಇದೊಂದು ಕುದಿ ಕುದೀಲಿ ಚೆನ್ನಾಗಿ. ಇದೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ನಾನೀಗ ರವೆನ ಹಾಕ್ತಾಯಿದ್ದೀನಿ. ಸೊ ನೋಡಿ, ಹುರಿದಿಟ್ಕೊಂಡಿರೋಂಥ ರವೆ ಹಾಕ್ತಾಯಿದ್ದೀನಿ. ಈಗ 1 ಗ್ಲಾಸ್ ರವೆ ಇದೆ, 2 ಗ್ಲಾಸ್ ನೀರು. ಸೊ ಚೆನ್ನಾಗಿ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ.
ಈ ಉಪ್ಪಿಟ್ಟು ಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ಗೆ ಹೇಳಿ ಮಾಡಿಸಿರೋ ಅಂಥದ್ದು. ಏನಕ್ಕೆ ಅಂದರೆ ತುಂಬ ಬೇಗ ಆಗುತ್ತೆ.
ಟೊಮೊಟೊ, ಈರುಳ್ಳಿ ಇಲ್ಲದೇ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಇಮಿಡಿಯೇಟಾಗಿ ಮಾಡುವಂತಹ ಟೇಸ್ಟಿ ಉಪ್ಪಿಟ್ಟಿದು. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕಿದು, ಚೆನ್ನಾಗಿ ಕಾಯಾಡಿಸ್ತಾ ಇರಬೇಕು. ಸೊ ಈಗ ಒಂದು ಲೆವೆಲ್ಗೆ ಇದೆಲ್ಲ ಕುದ್ದಾಗಿದೆ. ಈ ಟೈಮಲ್ಲಿ ನಾವು 1 ಸ್ಪೂನ್ ತುಪ್ಪ ಹಾಕ್ತೀವಿ. ಏನಕ್ಕೆ ಅಂದರೆ ಇದು ಯಾವಾಗಲೂ ಸಾಫ್ಟಾಗೇ ಇರುತ್ತೆ ಮತ್ತು ಟೇಸ್ಟಿ ಕೂಡ ಆಗುತ್ತೆ ಉಪ್ಪಿಟ್ಟು.
ಮತ್ತು ಉಪ್ಪಿಟ್ಟು ಗಟ್ಟಿ ಆಗದಿರೋ ಹಾಗೆ ಇದು ನೋಡ್ಕೊಳ್ಳುತ್ತೆ. ಸೊ ಇವಾಗ ಒಂದು 5 ನಿಮಿಷ ಮುಚ್ಚಿಡೋಣ, ನೋಡೋಣ ಇವಾಗ ಹೇಗಾಗಿದೆ ಅಂತ. ಓ, ಚೆನ್ನಾಗಾಗಿದೆ ನೋಡಿ, ಒಂದೊಳ್ಳೆ ಹದದಲ್ಲಿ ಉಪ್ಪಿಟ್ಟು ರೆಡಿ ಆಗಿದೆ. ನೀವು ಕೂಡ ಇದನ್ನು ಮನೇಲಿ ಮರೀದೆ ಟ್ರೈ ಮಾಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.